ನಾವು ಅದನ್ನು ಫೋರ್ಸ್ಫುಲಿ ಮಾಡುವ ಸ್ಟೇಜಿಗೆ ನಾವು ಬಂದಿದ್ದೇವೆ. ಅಂದರೆ ತುಂಬ ಒತ್ತಡ ಹೇರಿ ಅವರಿಗೆ ಈ ಕನ್ನಡನ ಹಾಕಿ ಕನ್ನಡ ಮಾತಾಡಿ ಅನ್ನುವ ಒಂದು ಹಂತಕ್ಕೆ ನಾವು ತಲುಪಿದ್ದೇವೆ. ಅದು ನಮ್ಮ ವಿಶ್ವಾಸದಿಂದ ಕೂಡಿ ಅವರೇ ಮಾತಾಡುವ ಹಾಗೆ ನಾವು ಇನ್ನೂ ನಾವು ರೂಪಿಸಲಿಲ್ಲ ಅಥವಾ ನಾವು ರೂಪುಗೊಳ್ಳಿಲ್ಲ.
ಒಬ್ಬಲ್ಲ ಅಂದರೆ ಅವರು they have taken us for granted. ಇಲ್ಲಿ ಏನು ಬಿಡು ಬೆಂಗಳೂರಲ್ಲಿ ನಡೀತದೆ ಅನ್ನುವಂಥ ಒಂದು ಉದಾಸೀನ ಭಾವನೆಯೊಳಗೆ ಇಲ್ಲಿ ಜನ ಕೆಲವೊಬ್ಬರು ಅದಾರೆ, ಎಲ್ಲರೂ ಅಲ್ಲ, ಅನೇಕರು.
ಹೌದು
ಈಗ ರೈಲ್ವೆ ಸ್ಟೇಷನ್ನಲ್ಲಿ ಮತ್ತು ಬಸ್ ಸ್ಟ್ಯಾಂಡ್ಗಳಲ್ಲಿ ಬೇರೆ ಭಾಷಿಕರು ಇರ್ತಾರಲ್ಲ, ಅವರು ಹಮಾಲಿ ಮಾಡ್ತಿರ್ಬೋದು, ಕೂಲಿ ಮಾಡ್ತಿರ್ಬೋದು. ಒಂದು ಎಂಟತ್ತು ತಿಂಗಳಲ್ಲೇ ಈ kannada ಭಾಷೆ ಕಲ್ತು ನಮ್ಮ ಕೂಡ ಕನ್ನಡದ ಕೂಡ ಕನ್ನಡದವರು ಕೂಡ ಕನ್ನಡದಲ್ಲೇ ವ್ಯವಹರಿಸ್ತಾರೆ ಅವರು.
ಹೌದು.
ಅದು ಕೂಡ ಇಲ್ಲಿದೆ.
ಅದು ಏನು ಗೊತ್ತಾ ಸರ್, ಕೆಳಮಟ್ಟದಲ್ಲಿ ಅಂದರೆ ಕೆಳಮಟ್ಟದಲ್ಲಿ ಅಂತ ಹೇಳೋದಕ್ಕಿಂತ ಕೆಳ ವರ್ಗಗಳಲ್ಲಿ ಅಂದರೆ ಸ್ವಲ್ಪ ಬಡತನ ಸ್ವಲ್ಪ ಚಿಕ್ಕದ್ರಲ್ಲಿ ಅದು ಈಸಿಯಾಗಿ ನಡೆಯುತ್ತದೆ.
ಹೌದು,
ಸ್ವಲ್ಪ ನಾವು ಈ ಮಧ್ಯಮ ವರ್ಗ ಶ್ರೀಮಂತ ವರ್ಗ ಅಂತ ಅನ್ನುವಾಗ ಅವ್ರಿಗೇನೋ ಒಂದು ಸ್ವಲ್ಪ ಉಡಾಫೆ ಥರ ಬರುತ್ತೆ, ಇದನ್ನು ಕಲಿಯೋದು ಯಾಕೆ ಕಲಿಬೇಕು ಅಂತೇಳಿ ಬರುವಂಥ ಒಂದು ಸನ್ನಿವೇಶ ಈಗಿನ
ಅದೇ ಅಂದರೆ ನಿಮ್ಮ ಹಿಂದಿನ ಪ್ರಶ್ನೆ ಇಲ್ಲಿ ಉತ್ತರ ಕೊಡ್ತದೆ ನೋಡ್ರಿ. ಅಂದರೆ ನಾವು ಬಹಳ ಕೋಮಲ ಮನುಷ್ಯನವರು, ವಿಶಾಲ ಹೃದಯದವರು, ನಮ್ಮ ಮನಸ್ಸು ಯಾವಾಗಲೂ ಮೃದುವಾಗಿದೆ. ಆದ್ದರಿಂದ ಬೇರೆಯವರು ನಮ್ಮನ್ನು ಏನು ಬಿಡಪ್ಪ ನಡೀತಿದೆ ಇಲ್ಲ ಅನ್ನುವಂಥ ಉಡಾಫೆ ಮನೋಭಾವ ತಾಳಿದ್ದಾರೆ. ಅದಕ್ಕೆ ಉಗ್ರ ಹೋರಾಟ ಮಾಡಬೇಕಾಯ್ತು ನಮ್ಮ ಕನ್ನಡ ಸಂಘಟನೆಗಳು.
ಸಂಘಟನೆ.
ಆ ಹೊತ್ತಿನಲ್ಲಿ ಆ ಸಮಯಕ್ಕೆ ಅವ್ರು ಮಾಡಿದ್ದು ನೂರಕ್ಕೆ ನೂರು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
Correct correct.
ಈಗ ಅವ್ರು ಏನು ಮಾಡಿದ್ರು kannada ಬೋರ್ಡ್ ಬರೆಯಂಗಿಲ್ಲ, kannada ಬೋರ್ಡ್ ಹಾಕೋದಿಲ್ಲ, ಏ ನಾವು ಎಮ್ ಎನ್ ಸಿಗಳು ಎಲ್ಲ ಅಂತಾರಲ್ಲ, ಹಂಗಾರೆ ಅದು ಕರ್ನಾಟಕಕ್ಕೆ ಮಾತ್ರ ಎಮ್ ಎಲ್ ಸಿಗಳ ಎಮ್ ಎನ್ ಸಿಗಳವರು ಮಲ್ಟಿ ನ್ಯಾಷನಲ್ ಕಂಪ್ನೀಸ್, ಬಹುರಾಷ್ಟ್ರೀಯ ಕಂಪನಿಗಳು ಮುಂಬೈದಲ್ಲಿ ಹೋದವು, ದೇಶದ ಎಲ್ಲ ಭಾಗದಲ್ಲಿ ಅದಾವು, ಮದ್ರಾಸ್ದಾಗ ಹೋದವು.
ಹೌದು, ನೀವು ಅಲ್ಲಿಗೆ ಹೌದು
ಮತ್ತು ಮದ್ರಾಸ್ದಾಗಾದ್ರೆ ತಮಿಳ್ ಹಾಕಕ್ಕೆ ಬರ್ತೈತಿ, ಬಾಂಬೆದಲ್ಲಿ ಮರಾಠಿ ಹಾಕಕ್ಕೆ ಬರ್ತೈತಿ, ಮತ್ತೊಂದು ಕಡೆ ಹಿಂದಿ ಹಾಕಕ್ಕೆ ಬರ್ತೈತಿ ಬೋರ್ಡಲ್ಲಿ. ಆಮೇಲೆ ಇಲ್ಲಿ ಯಾಕೆ ಬರೋದಿಲ್ಲ ಅನ್ನೋಂಥ ಪ್ರಶ್ನೆ ಬರ್ತದೆ.
ಆಗುವಾಗ
ಅದಕ್ಕೆ ಸ್ವಲ್ಪ ಉಗ್ರ ಹೋರಾಟ ಕೆಲವೊಂದು ಸಾರಿ ಅವಶ್ಯಕ ಅಂತ ನನ್ನ ಅಭಿಪ್ರಾಯ.
ತುಂಬ ನೀವು ಹೇಳುವಾಗ ಸರ್, ಅಂದರೆ ನಾವು ಯಾವ ನಾಡಿಗೆ ಬರ್ತೇವೆ ಆ ನಾಡಿನ ನೆಲ, ಭಾಷೆಗಳಿಗೆ, ಸಂಸ್ಕೃತಿಗೆ ನಾವು ಬದ್ಧರಾಗಿರಬೇಕು, ಹೊಂದ್ಕೊಂಡು ಹೋಗಬೇಕು, ಅದನ್ನು ಅನುಸರಿಸಬೇಕು.
ಹೌದು ಹೌದು,
ಇದು ಆಗಲೇಬೇಕಾದ ಕಾರ್ಯ. ಇದೇನು ನಾವು ಉಗ್ರ ಹೋರಾಟ ತಪ್ಪು ದಾರಿಯಿಂದ ಆಗ್ತಾ ಇರುವಂಥದ್ದಲ್ಲ.
ಎಸ್ ಬೆಕ್
ನೀವು ನಮ್ಮ ನಮ್ಮದನ್ನು ತಿಳ್ಕೊಳ್ಳಿ, ಕಲೀರಿ, ಬೆಳೀರಿ, ಆ ರೀತಿಯಾಗಿರುವಂಥದ್ದು.
ಹೌದು. ಸಣ್ಣ ಸಣ್ಣ ಝರಿಗಳು ಪ್ರಧಾನ ಒಂದು ಝರಿಗೆ ಕೂಡಿದಾಗ ಮಹಾನದಿ ಆಗಿಬಿಡುತ್ತೆ ಮುಂದೆ ಹೋಗಿ ಅದು.
ಹೌದು
ಹಂಗೆ ಎಲ್ಲ ಭಾಷೆ ಮತ್ತು ಸಂಸ್ಕೃತಿ ಯಾವಾಗ ಸಂಪದ್ಭರಿತ ಅಥವಾ ಹೆಚ್ಚು ಸಂಪದ್ಭರಿತವಾಗಿದೆ ಅಂದರೆ ಬಹುಭಾಷಿಕರು ಅಲ್ಲಿ ಇದ್ದು ಆ ಪ್ರದೇಶದ ಭಾಷೆಯಲ್ಲಿ ತಾವೂ ಒಂದಾಗಿ, ಬೇಂದ್ರೆಯವರ ಮಾತಿನಲ್ಲಿ ಹೇಳೋದಾದರೆ ಅವರು ಐದು ಭಾಷೆದ್ದಿತ್ತು ಅವರಿಗೆ, kannada, ಹಿಂದಿ, ಮರಾಠಿ, ಇಂಗ್ಲೀಷು, ಸಂಸ್ಕೃತ. ಆದ್ದರಿಂದ ಅವರು ಈ ಐದು ಐದೇರ ಕಂದನಾಗಿ kannada ಶಿವತೇನೆಯಲ್ಲಿ ಅಂಬಿಕಾ ತನಯನಿವನು ಅಂತ ಹೇಳಿದರು. ಅದು ಹಾಗೆ ಡಿ ವಿ ಗುಂಡಪ್ಪನವರು ತೆಲುಗಿತ್ತು, ಮತ್ತು ಇವ್ರದ್ದು ಮರಾಠಿ ಇತ್ತು, ಬೇಂದ್ರೆ ಅವ್ರದ್ದೇ ಮಾತೃಭಾಷೆ. ಮನೆಯಲ್ಲಿ ಮರಾಠಿ ಮಾತಾಡ್ತಿದ್ರು. ಆದರೆ ಕನ್ನಡಕ್ಕೆ ಕೊಡುಗೆ ಅಂತದೈತೆ ನೋಡ್ರಿ.
ಅವರು ಹೌದು
ಗಿರೀಶ್ ಕಾರ್ನಾಡ್ ಕೊಂಕಣಿ, ಮಾಸ್ತಿಯವರು ಮಾ Tamil, G P Rajaratnam Tamil, T P Kailasam Tamil.
ಹೌದು ಅವ್ರಿಗೆಲ್ಲೂ ಕಾನ್ಫ್ಲಿಕ್ಟ್ ಆಗಲಿಲ್ಲ. ಹಾಂ ಹ್ಞೂ
ಆದರೆ ಅವರು ಕನ್ನಡಕ್ಕೆ ಎಂಥ ದೊಡ್ಡ ಕೊಡುಗೆಯನ್ನು ಕೊಟ್ಟಾರೆ ನೋಡ್ರಿ.
ಹೌದು
ಅದಕ್ಕೆ ಕನ್ನಡಕ್ಕೆ ಎಂಟು ಜ್ಞಾನಪೀಠ ಬರಲಿಕ್ಕೆ ಸಾಧ್ಯ ಆಗಿದೆ. ಅತ್ಯಂತ ಹೆಚ್ಚಿನ ಪ್ರಾದೇಶಿಕ ಭಾಷೆ ಬಹುಮಾನವನ್ನು ಪಡೆದದ್ದು. ಇದು ಇದರಿಂದಾಗಿ ಯಾರ್ಯಾರು ಅಲ್ಲಿಯ ಭಾಷೆಯನ್ನು ಎತ್ತಿಕೊಂಡು ಅದರಲ್ಲಿ ಒಂದಾಗ್ಯಾರ, ಭಾಷೆನೂ ಸಮೃದ್ಧವಾಗಿದೆ, ಅವರು ಕೂಡ ಬೆಳೆದಿದ್ದಾರೆ.
ಬೆಳೆದಿದ್ದಾರೆ. ಒಂದು ಒಳ್ಳೆ ಅಂಶ ಇದು ನೀವು ಹೇಳಿರುವಂಥದ್ದು.
ಹಾಂ, ನಾನು ಅದನ್ನೇ ಹೇಳ್ತಿದ್ದೆ ಬೆಳಗಾವಿಯಲ್ಲಿ ಇದ್ದಾಗ ಮರಾಠಿ ಹುಡುಗರಿಗೆ ಅಲ್ಲಿ ಹೋದಾಗ ಭಾಷಣ ಮಾಡ್ತಿದ್ದಾಗ ಹೇಳ್ತಿದ್ದೆ, ನೋಡ್ರಪ್ಪ ಇದನ್ನು ತಿಳ್ಕೊರಿ ನೀವು, ನಮಗೆ ಜ್ಞಾನಪೀಠ ತಂದು ಕೊಟ್ಟವರು ಎರಡನೇ ನಂಬರ್ನಿಗಿದ್ದವರು ಬೇಂದ್ರೆ ಅವರು, ಅವ್ರ ಮಾತೃಭಾಷೆ ಮನೆ ಭಾಷೆ ಮರಾಠಿನೇ.
ಮರಾಠಿ.
ಆದ್ರೆ ಅವರು ಧಾರವಾಡದಲ್ಲಿದ್ದು ಕನ್ನಡದೊಳಗೆ ಒಂದಾದರು, ಕನ್ನಡ ತಾಯಿ ನನ್ನ ತಾಯಿ ಅಂದ್ರವರು. ಮತ್ತು ಇದರಿಂದ ಈ ಕನ್ನಡ ಸಮೃದ್ಧವಾಗಿ ಬೆಳೀತು. ಬೇಂದ್ರೆಯವರು ಕೂಡ ಜ್ಞಾನಪೀಠ ಪಡೆಯುವ ಮಟ್ಟಕ್ಕೆ ಬೆಳೆದರು. ಹಂಗೆ ನಾವು ಒಂದಾಗಬೇಕು, ಹೆಚ್ಚು ಹೆಚ್ಚು ಭಾಷೆಗಳನ್ನು ಕಲಿಬೇಕು. ಭಾಷೆಯ ಮೂಲಕ ನಮಗೆ ಜ್ಞಾನ ಬರ್ತೈತಿ.
ಹೌದು
ಆನೋ ಭದ್ರ ಕೃತವೋ ಎಂತೂ ವಿಶ್ವತಃ, ಜ್ಞಾನ ಎಲ್ಲ ಕಡೆಯಿಂದ ಬರಲಿ ಅಂತ ನಮ್ಮ ಋಗ್ವೇದದೊಳಗನೆ ಹೇಳಿಬಿಟ್ಟಾರೆ.
ಹ್ಞೂ
ಆದ್ದರಿಂದ ಯಾವುದೇ ಭಾಷೆ, ನಾವು ಯಾವ ರಾಜ್ಯದೊಳಗೆ ಇದ್ದೀವಿ, ಇವತ್ತು ನಾವು ತಮಿಳ್ನಾಡಿಗೆ ಹೋದರೆ ತಮಿಳು ಕಲಿಯೋಣ, ತೆಲುಗು ಕಲಿಯೋಣ, ಮಲಯಾಳಂ ಕಲಿಯೋಣ.
ಅಲ್ಲಣ್ಣ ಅದು ಅಲ್ಲಣ್ಣ ಹೌದು. ಹಾಗೆ ನೀವು ಬಂದಾಗ ನೀವು ನೀವು ಸಹ ಅದನ್ನು ಹೌದು ಹೌದು ಹೌದು.
ಅವ್ರು ಕಲೀಲೇಬೇಕು ಅನ್ನೋ ನಾನು ಕಲೀಲೇಬೇಕು. ಅದು ಅಂದಾಗಲೇ ಅದು ಭಾರತದ ಸಮಗ್ರ ಬೆಳವಣಿಗೆಗೆ ಇದು ಅನುಕೂಲ ಆಗ್ತದೆ ಅಂತ ನನ್ನ ಅಭಿಪ್ರಾಯ.